ಹಾಯ್ ಸೋಲ್ಮೇಲು ನಮಸ್ಕಾರ. InduChethana ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯ ಸ್ವಾಗತ. ಭಾರತದ ಮೂಲೆ ಮೂಲೆಗಳಲ್ಲಿ ನಾವು ಈಶ್ವರ ದೇವಾಲಯಗಳನ್ನ ಕಾಣ್ತೇವೆ. ಅಂತಹ ಒಂದು ಶಿವ ದೇವಾಲಯ ಮೂಡುಬಿದ್ರೆ ತಾಲೂಕಿನ ದರೆಗುಡ್ಡೆ ಗ್ರಾಮದಲ್ಲಿರುವ ಕೊನ್ನಾರ ಮಾಗಣೆಯ ಮಹತೋಬಾರ ಇಟಲ ಶ್ರೀ ಸೋಮನಾಥೇಶ್ವರ ದೇವರ ಸನ್ನಿಧಾನಕ್ಕೆ ನಾವೀಗ ಬಂದು ನಿಂತಿದ್ದೇವೆ. ಬಂಧುಗಳೇ, ಶಿವ ವಿರಾಗಿಯೂ ಹೌದು, ಸಂಸಾರಿಯೂ ಹೌದು. ಎತ್ತರದ ಕೈಲಾಸದಲ್ಲಿಯೂ ಮಸಣದ ಬೂದಿಯನ್ನು ಮೈತುಂಬ ಬಳಿದುಕೊಂಡು ಬದುಕಿನ ನಶ್ವರತೆಯನ್ನು ತಿಳಿಸುವ ಮಹಾದೇವನು ಹೌದು. ಇಂತಹ ಚೆಲುವ ಮಹಾದೇವ ನೆಲೆಸಿರುವ ಇಟಲದ ಕ್ಷೇತ್ರದ ಹಿಂದೆ ಬಹಳಷ್ಟು ಕತೆಗಳಿವೆ, ಬಹಳಷ್ಟು ವಿಶೇಷತೆಗಳಿವೆ. ಆ ಎಲ್ಲ ವಿಶೇಷತೆಗಳನ್ನ, ಆ ಎಲ್ಲ ಕತೆಗಳನ್ನ ಒಂದೊಂದಾಗಿ ತೆರೆದಿಡುವ ಪ್ರಯತ್ನವನ್ನ ಇವತ್ತಿನ ಸಂಚಿಕೆಯಲ್ಲಿ ಮಾಡ್ತಾ ಇದ್ದೇನೆ. ಮೂಜಿಮಲೆ ಅಥವಾ ತ್ರಿಕೂಟ ಪರ್ವತದ ತಪ್ಪಲಿನಲ್ಲಿ ಸೋಮನಾಥೇಶ್ವರ ನೆಲೆಗೊಂಡ ಬಗೆಯನ್ನೇ ನೋಡೋದಾದ್ರೆ, ಅಂಬರೀಷ ಮುನಿಗಳು ಕಾಂತಾವರದ ಪುಣ್ಯ ಮಣ್ಣಿನಲ್ಲಿ ಈಶ್ವರ ದೇವಸ್ಥಾನವನ್ನು ನಿರ್ಮಾಣವಾಗಬೇಕೆಂಬ ಉದ್ದೇಶ ಹೊಂದಿ ಕಾಶಿಯಿಂದ ಶಿವಲಿಂಗವೊಂದನ್ನು ಆನೆಯ ಮೇಲೆ ತೆಗೆದುಕೊಂಡು ಬರ್ತಾ ಇದ್ರು. ಮೂಜಿಮಲೆಯ ತಪ್ಪಲಿಗೆ ಬಂದಾಗ ಸಂಧ್ಯಾ ವಂದನೆಗಾಗಿ ಶಿವಲಿಂಗವನ್ನ ಕೆಳಗಿಳಿಸಿ ಇಟ್ಟೇವು ಎಲೆಯ ಮೇಲೆ ಇಟ್ಟು ಆನೆಯನ್ನು ನೆಲ್ಲಿಯ ಮರವೊಂದಕ್ಕೆ ಕಟ್ಟಿ ಹಾಕಿ ತೆರಳಿದ್ರು. ಸಂಧ್ಯಾ ವಂದನೆ ಮುಗಿಸಿ ಹಿಂತಿರುಗಿ ಶಿವಲಿಂಗವನ್ನು ಎತ್ತಿಕೊಳ್ಳಲು ನೋಡಿದಾಗ ಶಿವಲಿಂಗವು ಭದ್ರವಾಗಿ ನೆಲೆಯಾಯಿತು. ತಮ್ಮಲ್ಲಿದ್ದ ಆನೆಯ ಮುಖಾಂತರ ಬಲ ಪ್ರಯೋಗಕ್ಕೆ ಮುಂದಾದಾಗ ಆನೆಯು ಕಲ್ಲಾಯಿತು. ಇಟ್ಟೇವು ಎಲೆಯ ಮೇಲೆ ಇಟ್ಟದರಿಂದ ಇಟಲವಾಯಿತು ಎಂಬ ಒಂದು ಮಾಹಿತಿಯಾದ್ರೆ, ಇಟ್ಟಲ್ಲೇ ನೆಲೆಯಾದ ಈಶ್ವರ ಇಟಲ ಸೋಮನಾಥೇಶ್ವರನಾದ ಎಂಬ ಕಥೆಯು ಜನಪದರಲ್ಲಿದೆ. ಸುಮಾರು 800ರಿಂದ 1000 ವರ್ಷಗಳ ಇತಿಹಾಸ ಇರುವ ಈ ದೇವಸ್ಥಾನದ ಶಿವಲಿಂಗವು 6 ಅಡಿಗಳಷ್ಟು ಎತ್ತರವಿದೆ. ತಳಭಾಗವು ನೀರಿನ ಮೇಲೆ ನೆಲೆ ನಿಂತಿದ್ದು ಪ್ರತಿನಿತ್ಯವೂ ಜಲಸ್ಪರ್ಶದಲ್ಲಿ ಇರ್ತದೆ. ಅಷ್ಟೇ ಅಲ್ಲ, ಅದರ ಜೊತೆಗೆ ವರ್ಷಕ್ಕೊಮ್ಮೆ ಚಾಂದ್ರಮಾನ ಯುಗಾದಿಯ ದಿನದಂದು ಸೂರ್ಯರಶ್ಮಿಯ ಸ್ಪರ್ಶದಿಂದ ಶಿವಲಿಂಗವು ಬಂಗಾರ ಬಣ್ಣದಿಂದ ಕಂಗೊಳಿಸುವುದೆಂಬುದು ಬಲು ಸೋಜಿಗದ ವಿಷಯವೇ ಹೌದು.
ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವ ಮಹೇಶ್ವರ ಗುರುದೇವ ಜಗತ್ಸರ್ವಂ ತಸ್ಮೈ ಶ್ರೀ ಗುರುವೇ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇತು ಸರ್ವದಾ. ಮಹಾಗಣಪತಿ ನಮಃ. ವಿಠಲ ಸೋಮನಾಥೇಶ್ವರ ದೇವರು ಕರಿನ ಮೇಟ್ ಬ್ರಹ್ಮಕಲಶ ಆತಲು. ಅಂಚೆನೆ ಜಾತ್ರಾ ಮಹೋತ್ಸವ ಒಟ್ಟುಗಾದಿತ್ತಲು. ಇತಿಹಾಸದಾದ ಪಂಡ ಅಂದಾಜಿ ಒಂಜಿ ಎಣ್ಮನೂದು 1000 ವರ್ಷದ ಪಿರವುಡು ಅಂಬರೀಷ ಋಷಿ ಕಾಶಿದ್ದು ಶಿವಲಿಂಗ ಪತೊಂದು ಬಂದಾಗ ಮೂಲು ಸಂಧ್ಯಾವಂದನೆ ಮಲ್ಪೆರ ಅಂದು ಈ ಜಾಗನ ನಿರ್ದಿಷ್ಟ ಮಲ್ತೇರು. ಅಂಚೆನೆ ಸಂಧ್ಯಾವಂದನೆ ಮಲ್ತದ್ದು ಮನದಾನಿ ಕಾಂಡೆ ದೇವರೇನು ಕಾಂತಾವರಗು ಕೊಣಪುನಂದ ಸಂಕಲ್ಪ ಮಲ್ಪುನಾಗ ದೇವರು ದೀನೈಟೇನೆ ನೆಲೆಯತೆ ಇಂಚಿನ ಪ್ರತೀತಿ ಉಂಡು. ದೇವರ ನೆಲ ಆಯ್ತನೇನು ಅವು ಇಟ್ಟೆವುದ ಇರೇಟು ದೀತೇರು. ಅವು ದೇವರು ನೆಲ ಇದೆ ಇದ್ದಾತ್ರ ಅರ್ನ ಆನೆದ ಮುಖಾಂತರಡು ಆ ದೇವರನ್ನು ದೆಪ್ಪೆರ ತೂನಾಗ ದೇವರ ಅವಲ್ಲೇ ಆನೆಲ ಕಲ್ಲಾದ ಬೋಂಡು. ಅಂಚಾದಿಪ್ಪುನಾಗ ದೀನೈಟ ಇತ್ತಿನ ಆ ಸೋಮನಾಥೇಶ್ವರಗೆ ಇಟ್ಟಲ್ಲಿ ಶಿವ ಅಂದ ಅಂಚ ಪ್ರತೀತಿ ಉಂಡು.
ಇದು ದೇವರ ತೀರ್ಥಬಾವಿ. ಕೇವಲ 4 ಅಡಿಗಳಷ್ಟು ಆಳವಿದ್ದು ಸೀಯಾಳ ನೀರಿನಷ್ಟೇ ತಿಳಿಯಾಗಿರ್ತದೆ. ಹಾಗೆಯೇ ಇಲ್ಲಿ ಕಾಣ್ತಾ ಇರೋದು ಮಳೆ ನೀರು ಬಸಿದು ಹೋಗುವುದಕ್ಕಲ್ಲ, ಬದಲಾಗಿ ಸರ್ವ ಕಾಲದಲ್ಲಿಯೂ ಗಂಗಾಧರನ ಗರ್ಭಗುಡಿಗೆ ಗಂಗಾ ಪ್ರದಕ್ಷಿಣೆ ಆಗ್ತಾ ಇರ್ತದೆ. ಅಂದ್ರೆ ಗರ್ಭಗುಡಿಯ ಸುತ್ತಲೂ ನಿತ್ಯ ನಿರಂತರ ನೀರು ಪ್ರದಕ್ಷಿಣೆ ಹಾಕ್ತಾ ಇರ್ತದೆ. ಎರಡು ಆನೆಗಳ ಸುಂದರ ಮೂರ್ತಿಯ ಸ್ವಾಗತದೊಂದಿಗೆ ಇದು ವಸಂತ ಮಂಟಪ. ಆನೆಯ ಮೇಲೆ ಬಂದು ನೆಲೆ ನಿಂತ ಈಶ್ವರ ದೇವರ ಚೆಲುವನ್ನು ನೋಡುವುದಕ್ಕೆಂದೇ ಆನೆ ಬಂಡೆಗಲ್ಲಾಗಿ ಮಾರ್ಪಟ್ಟ ಅದೇ ಬಂಡೆಗಲ್ಲಿನ ಮೇಲೆ ವಸಂತ ಮಂಟಪವಿದೆ. ವಿಶೇಷ ಸಂದರ್ಭಗಳಲ್ಲಿ ವಸಂತ ಮಂಟಪದ ಮೇಲೆ ದೇವರಿಗೆ ವಿಶೇಷ ಆರಾಧನೆಯೂ ಇರ್ತದೆ. ನಾವೀಗ ಕಾಣ್ತಾ ಇರುವ ಬಂಡೆಗಲ್ಲು ಆನೆ ಬಂಡೆಗಲ್ಲಾಗಿ ಮಾರ್ಪಾಡಾಯಿತು ಎನ್ನುವಂತ ಕಾರಣಕ್ಕೆ ಮಾತ್ರ ವಿಶೇಷವಲ್ಲ, ಬದಲಾಗಿ ತುಳುನಾಡಿನಾದ್ಯಂತ ಅನೇಕ ಶಾಸನಗಳು ದೊರಕಿವೆ. ಆದರೆ ಬಂಡೆಗಲ್ಲಿನ ಮೇಲೆ ತುಳು ಲಿಪಿ ಇರುವ ಏಕೈಕ ಶಾಸನ ಇರುವುದು ಇದೇ ಕ್ಷೇತ್ರದಲ್ಲಿ ಅನ್ನುವುದು ನಾವೆಲ್ಲರೂ ಹೆಮ್ಮೆ ಪಟ್ಕೊಳ್ಳಬೇಕಾದಂತ ವಿಷಯ. ನಾನು ಮೊದಲೇ ಹೇಳಿದ ಹಾಗೆ ಅಂಬರೀಷ ಮುನಿಗಳು ಆನೆಯನ್ನ ನೆಲ್ಲಿಯ ಮರಕ್ಕೆ ಕಟ್ಟಿ ಹಾಕಿ ಸಂಧ್ಯಾ ವಂದನೆಗಾಗಿ ತೆರಳಿದ್ರು. ಕಾಲಾಂತರದಲ್ಲಿ ಆ ನೆಲ್ಲಿಯ ಮರ ನಾಶ ಹೊಂದಿದ್ರು ಕೂಡ ಅದೇ ನೆಲ್ಲಿಯ ಮರದ ಬೇರಿನಿಂದ ಹೊಸ ಚಿಗುರೊಡೆದು ನಮ್ಮೆದುರು ಗತ ವೈಭವವನ್ನ ನೆನಪಿಸುವಂತೆ ನಳನಳಿಸ್ತಾ ಇರುವುದನ್ನ ನಾವೀಗ್ಲೂ ಕೂಡ ಅಲ್ಲಿ ಕಾಣಬಹುದು.
ಸಾಮಾನ್ಯವಾಗಿ ನಾವು ಯಾವುದೇ ದೇವಸ್ಥಾನಗಳಿಗೆ ಹೋದ್ರೂ ಕೂಡ ವಿಶೇಷವಾದ ಅಲಂಕಾರದೊಂದಿಗೆ ಗರ್ಭಗುಡಿಯಲ್ಲಿ ಗಣಪತಿಯನ್ನ ಪೂಜಿಸುವುದನ್ನು ನಾವೆಲ್ಲರೂ ನೋಡಿರ್ತೇವೆ. ಆದ್ರೆ ಈ ದೇವಸ್ಥಾನದ ವಿಶೇಷತೆಯೇ ಬೇರೆ. ಗಣಪತಿ ದೇವರು ಎಲ್ಲಿರುವುದು ಕೇಳಿದ್ರೆ ಸಣ್ಣ ತೊರೆಯೊಂದರಲ್ಲಿ ಮೇಲಿನಿಂದ ಹರಿದು ಬರುವಂತಹ ನೀರಿನ ಸದಾ ನಿತ್ಯ ನಿರಂತರವಾದ ಅಭಿಷೇಕದಲ್ಲಿ ಇರುವುದು. ನಾವು ಯಾವ ಋತುವಿನಲ್ಲಿಯೂ ಭೇಟಿ ಕೊಟ್ಟರೂ ಕೂಡ ಕಡೆಯ ಪಕ್ಷ ಒಂದೊಂದು ತೊಟ್ಟು ನೀರಾದ್ರೂ ಗಣಪತಿ ದೇವರ ತಲೆಯ ಮೇಲೆ ಬೀಳ್ತಾನೆ ಇರ್ತದೆ. ಇದರ ಹಿಂದೆ ಕೂಡ ಒಂದು ಕತೆ ಇದ್ದು, ಗಣಪತಿ ದೇವರನ್ನ ನೀರಿನಿಂದ ಎತ್ತಿ ದೇವಸ್ಥಾನದ ಒಳಗಡೆ ಪ್ರತಿಷ್ಠಾಪಿಸಲಾಯಿತಂತೆ. ಆ ಕಾಲಕ್ಕೆ ಊರಿಗೆ ಬರಗಾಲ ಬಂತು. ಕಾರಣವೇನೆಂದು ಅವಲೋಕಿಸಿದಾಗ ಗಣಪತಿ ದೇವರನ್ನ ನೀರಿನಿಂದ ಎತ್ತಿ ತಂದು ಒಳಗಡೆ ಪ್ರತಿಷ್ಠಾಪಿಸಿದ್ದೇ ತಪ್ಪು ಎನ್ನುವ ಹಾಗೆ ಕಂಡು ಬಂದು ಮರು ನೀರಿನಲ್ಲಿ ಬಂದು ಪ್ರತಿಷ್ಠಾಪಿಸಿದಾಗ ಊರು ಸುಭೀಕ್ಷವಾಯಿತು ಎನ್ನುವ ಕತೆ ಜನಮಾನಸದಲ್ಲಿದೆ. ಅಷ್ಟೇ ಅಲ್ಲದೆ ಅಗ್ನಿ ಗಣಪತಿಯ ಎದುರು ನಿಂತು ಭಕ್ತಿಯಿಂದ ನಾವು ಪ್ರಾರ್ಥಿಸಿದ್ರೆ ನಮ್ಮ ಮನಸ್ಸಿನ ಇಷ್ಟಾರ್ಥವನ್ನ ನೆರವೇರಿಸಿಕೊಡ್ತಾನೆ ಅನ್ನುವಂತಹ ನಂಬಿಕೆ ನಿತ್ಯ ಸತ್ಯ ಆಗಿದೆ. ಇನ್ನೊಂದು ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಹಾಗೆ ಬಹಳ ವಿಶೇಷವಾದ ವಿಷಯ ಏನು ಕೇಳಿದ್ರೆ, ಇಲ್ಲಿ ಕುಡಿಯುವ ನೀರು ಎನ್ನುವಂತಹ ಪ್ರತ್ಯೇಕವಾದ ವ್ಯವಸ್ಥೆ ಇಲ್ಲ. ಬದಲಾಗಿ 1 ಅಡಿ ಆಳದ ಅಕ್ಷಯ ತೀರ್ಥ ಅನ್ನುವ ಈ ಕುಂಡದಿಂದಲೇ ನಾವು ನೀರನ್ನ ಎತ್ತಿ ಕುಡಿಬೇಕು. ಕಾಡಿನಿಂದ ಬರುವಂತ ಈ ನೀರು ಅನೇಕ ಗಿಡಮೂಲಿಕೆಗಳ ಬೇರುಗಳಿಗೆ ತಾಗಿ ಉಜ್ಜಿಕೊಂಡು ಬರುವುದರಿಂದ ಇದಕ್ಕೆ ವಿಶೇಷವಾದ ಆಯುರ್ವೇದದ ಸತ್ವ ಶಕ್ತಿ ಇದೆ ಅನ್ನುವುದು ಬಹಳಷ್ಟು ಹಿರಿಯರ ಅನುಭವದ ಮಾತು.
ಈ ಕ್ಷೇತ್ರದಲ್ಲಿ ಪಾಂಡವರ ಗುಹೆ ಒಂದಿದೆ. ಅದಕ್ಕೆ ಸಾಕ್ಷಿ ಎಂಬಂತೆ ಇಲ್ಲಿ ಹತ್ತಿರದಲ್ಲಿ ಈಶ್ವರ ದೇವರನ್ನು ತಪಸ್ಸು ಮಾಡಿ ಅರ್ಜುನನೇ ಸ್ಥಾಪಿಸಿದಂತ ಒಂದು ಅರ್ಜುನಪುರ ದೇವಸ್ಥಾನವಿದೆ.
ಇಷ್ಟೆಲ್ಲ ವೈಶಿಷ್ಟ್ಯತೆಗಳ ಜೊತೆಗೆ ಇನ್ನೊಂದು ವಿಶೇಷತೆ ಏನು ಕೇಳಿದ್ರೆ, ಪಾಂಡವರು ತಮ್ಮ ವನವಾಸದ ಕಾಲದಲ್ಲಿ ಮೂಜಿಮಲೆಯ ತಪ್ಪಲಿಗೆ ಭೇಟಿ ಕೊಟ್ಟಿದ್ರು ಎನ್ನುವುದು ಕೂಡ. ಈ ದೇವಸ್ಥಾನ ಪೂರ್ವಾಭಿಮುಖವಾಗಿದ್ರೆ ಇದರ ಎಡಗಡೆಗೆ ಇರುವಂತಹ ಮೂಜಿಮಲೆಯ ಕಾಡಿಗೆ ನಾವು ನಡೀತಾ ಹೋದ್ರೆ ನಮ್ಗೆ ಪಾಂಡವರದ್ದು ಎನ್ನಲಾದಂತಹ ಗುಹೆ ಒಂದು ಕಾಣ್ಲಿಕ್ಕೆ ಸಿಗ್ತದೆ. ಹಾಗಾದ್ರೆ ತಡ ಯಾಕೆ ಅಲ್ವಾ, ಬನ್ನಿ ಒಂದಷ್ಟು ಹೊತ್ತು ಗುಹೆಯ ಕಡೆಗೆ ನಮ್ಮ ಪ್ರಯಾಣ ಮುಂದುವರಿಸುವ.
ಏನೇ ಹೇಳಿ, ನಮ್ಮಲ್ಲಿ ದುಡ್ಡು, ದುಗಣಿ, ವಜ್ರ, ವೈಡೂರ್ಯ, ಆಸ್ತಿ ಪಾಸ್ತಿ, ಬಂಗಾರ ಹೀಗೆ ನಾನಾ ವಿಧವಾದ ಸಂಪತ್ತಿದ್ರು ಕೂಡ ಪ್ರಕೃತಿಯ ಒಡಲಿನಲ್ಲಿರುವಂತಹ ಚೆಲುವನ್ನು ಆಸ್ವಾದಿಸುವ ಗುಣ ಇದ್ರೆ ಪ್ರಕೃತಿ ಕೊಡುವಂತಹ ಸುಖ ಯಾವ ಸಂಪತ್ತು ನಮ್ಗೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಬಂಧುಗಳೇ, ನೀವು ಮಳೆಗಾಲದಲ್ಲಿ ಏನಾದ್ರೂ ಈ ಪಾಂಡವ ಗುಹೆಯ ಕಡೆಗೆ ನಡೆಯುವಂತ ಮನಸ್ಸು ಮಾಡಿದ್ರೆ ನಿಮ್ಗೆ ಅದ್ಭುತವಾದ ರಮ್ಯ ರಮಣೀಯವಾದಂತಹ ದೃಶ್ಯಗಳು ಕಾಣ್ಲಿಕ್ಕೆ ಸಿಗ್ತದೆ. ಹಾಗೆ ಈ ನೀರು ನೇರವಾಗಿ ಹರಿದು ಗಣಪತಿ ದೇವರ ಕಡೆಗೆ ಹೋಗುವುದರಿಂದ ದಯವಿಟ್ಟು ಯಾರು ಕೂಡ ಈ ನೀರನ್ನ ಮಲಿನಗೊಳಿಸಬಾರ್ದು ಅನ್ನುವಂತ ವಿನಂತಿ. ಅದರ ಜೊತೆಗೆ ಸಣ್ಣ ತೊರೆ, ನೀರು, ಸಣ್ಣ ಜಲಪಾತ ಎಲ್ಲವನ್ನ ನಾವು ಆಸ್ವಾದಿಸುತ್ತಾ ಒಂದಷ್ಟು ರೋಮಾಂಚನಕಾರಿಯಾದಂತಹ ಸಾಹಸಗಳನ್ನ ಮಾಡ್ತಾ ಗುಹೆ ಕಡೆಗೆ ನಡೀತಾ ಹೋಗ್ತಾ ಇದ್ದೇವೆ. ಈ ಪಾಂಡವ ಗುಹೆಯ ಕಡೆಗೆ ಯಾನದಲ್ಲಿ ನನ್ನ ಜೊತೆ ಜೊತೆಯಾಗಿರುವವರು ವಿನೀತ್ ಮತ್ತು ಮಂಜುನಾಥ್. ನೋಡಿ, ಇಲ್ಲಿ ಕಾಣ್ತಾ ಇರುವಂತದ್ದು ಸುಮಾರು 10 ಅಡಿ ಎತ್ತರದಿಂದ ಬೀಳುವಂತ ಜಲಪಾತ. ಒಮ್ಮೆ ನಾವು ಇದರ ಎದುರು ಬಂದು ನಿಂತಾಗ ಎಷ್ಟೇ ನಮ್ಮ ಬದುಕಿನ ಒತ್ತಡಗಳಿದ್ರೂ ಕೂಡ ಅದು ಒಂದು ಕ್ಷಣಕ್ಕೆ ಮರೆತು ಹೋಗುವುದಂತೂ ಸತ್ಯ. ಅಷ್ಟು ಅದ್ಭುತವಾದ ಸುಂದರವಾದ ಜಲಪಾತ ನಮ್ಮ ಎದುರು ಅನಾವರಣಗೊಳ್ತದೆ.
ಹಾಗೆಯೇ ನಾವು ಪಾಂಡವ ಗುಹೆಯ ಕಡೆಗೂ ಬಂದು ನಿಂತಿದ್ದೇವೆ. ಇದರ ಎದುರು ನಿಂತು ವಿಡಿಯೋವನ್ನು ಮಾಡಬೇಕಾದ್ರೆ ಯಾವುದೋ ಒಂದು ಸಣ್ಣ ಭಯ ನಮ್ಮಲ್ಲಿ ಮೂಡ್ಲಿಕ್ಕೆ ಆರಂಭ ಆಗ್ತದೆ. ಅದರ ಜೊತೆಗೆ ಯಾರಿದ್ದಿರಬಹುದು, ಹೇಗಿದ್ದಿರಬಹುದು ಹಿಂದೆ ಅನ್ನುವಂತ ಒಂದು ಪ್ರಶ್ನೆಗಳು ಕೂಡ ನಮ್ಮ ಮನಸ್ಸನ್ನ ಕೊರೀಲಿಕ್ಕೆ ಆರಂಭ ಆಗ್ತದೆ. ಈ ಗುಹೆಯನ್ನ ದಾಟಿ ಮುಂದೆ ಹೋದ್ರೆ ನಮ್ಗೆ ಸರ್ಪಾಕೃತಿಯ ಹಾಗೆ ಕಾಣ್ಲಿಕ್ಕೆ ಸಿಗ್ತದೆ. ಅದನ್ನೂ ಕೂಡ ನಾವು ದಾಟಿ ಮುಂದೆ ಹೋದ್ರೆ ನಮ್ಗೆ ಮೂಜಿಮಲೆಯಿಂದ ನಿಂತು ಇಡೀ ಊರನ್ನ ಒಂದು ಕ್ಷಣ ಕಾಣಬಹುದು. ಅದರ ಜೊತೆಗೆ ಕೊಣಾಜ ಕಲ್ಲು ಕೂಡ ಇಲ್ಲಿ ಕಾಣ್ಲಿಕ್ಕೆ ಸಿಗ್ತದೆ ಅನ್ನುವುದು ಹೋಗಿ ಬಂದವರ ಅಭಿಪ್ರಾಯ. ಯಾವುದೇ ಕಾರಣಕ್ಕೂ ಈ ದೇವಸ್ಥಾನದ ಪಾವಿತ್ರ್ಯತೆಯನ್ನು ಹಾಳು ಮಾಡುವಂತಹ ಯಾವ ಪ್ರಯತ್ನಗಳು ಕೂಡ ನಮ್ಮ ಕಡೆಯಿಂದ ಆಗದೇ ಇರಲಿ ಅನ್ನುವಂತ ಒಂದು ಸಣ್ಣ ಎಚ್ಚರಿಕೆಯ ಮಾತುಗಳನ್ನು ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಒಂದು ಹೊಸ ವಿಷಯದೊಂದಿಗೆ ನಿಮ್ಮೆದುರು ಬರುವುದಕ್ಕೆ ಪ್ರಯತ್ನ ಪಡ್ತೇನೆ. ಅಲ್ಲಿಯವರೆಗೆ ಈ ಮಾಹಿತಿಯನ್ನ ಹೆಚ್ಚೆಚ್ಚು ಜನರಿಗೆ ತಲುಪಿಸಿ ಅನ್ನುವಂತ ವಿನಂತಿಯನ್ನ ಮಾಡ್ತಾ ಎಲ್ಲರಿಗೂ ಧನ್ಯವಾದಗಳು.